ಎಲ್ಲರಿಗೂ ನಮಸ್ಕಾರ. ಇಂದಿರಾತನಯ ಅವರ ಸೇಡಿನ ಕಿಡಿ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಮತ್ತಿಗೆಹಳ್ಳಿ ಸ್ವಾಮಿಗಳು ಅನಾರೋಗ್ಯ ಆಗಿದ್ದಾರೆ ಅಂತ ತಿಳ್ಕೊಂಡು ಸಭಾಪತಿ ಶಾಸ್ತ್ರಿಗಳು ತಮ್ಮ ಹೆಂಡತಿ ಮತ್ತು ವೈದೇಹಮ್ಮವ್ರ ಜೊತೆಗೆ ಬರ್ತಾರೆ. ಅಲ್ಲಿ ಸ್ವಾಮಿಗಳ ಸ್ಥಿತಿ ಚಿಂತಾಜನಕವಾಗಿರುತ್ತೆ. ಆಗ ವೈದೇಹಮ್ಮ, ಇಲ್ಲ ನೀನು ಹೋಗೋಕ್ಕೆ ಸಾಧ್ಯ ಇಲ್ಲ ಅಂತೇಳ್ಬಿಟ್ಟು ಗುರುಗಳ ಮುಂದೆ ಬಂದು ನಿಂತ್ಕೊತಾರೆ. ಆಗ ಆಕೆ ಸಾಕ್ಷಾತ್ ಪಾರ್ವತಿ ರೂಪದಲ್ಲಿ ನಿಂತಿರ್ತಾರೆ. ಆ ಸಾವಿನ ಒಂದು ಕ್ಷಣ ಮಿಂಚಿ ಮಾಯ ಆಗಿದೆ, ಇನ್ನು ನೀವು ಸಾಯೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿಬಿಟ್ಟು ಆಕೆ ಹೇಳ್ತಾಳೆ. ಆ ನಂತರ ಗುರುಗಳ ಮಂಚದ ಮೇಲೆ ತಾನು ಮಲ್ಕೊಂಡು ಹೊದ್ಕೊಂಡು ಮಲಗಿಬಿಡ್ತಾಳೆ. ಶಾಸ್ತ್ರ ಶಾಸ್ತ್ರಿಗಳಿಗೆ ಮತ್ತು ಸೌಭಾಗ್ಯಮ್ಮ ಮತ್ತು ಅಲ್ಲಿದ್ದವರೆಲ್ಲರಿಗೂ ಆಕೆ ನಡವಳಿಕೆಯಿಂದ ತುಂಬ ಆಶ್ಚರ್ಯ ಆಗತ್ತೆ. ಆ ನಂತರ ಸ್ವಾಮಿಗಳನ್ನು ಇವರು ಭೋಜನ ಶಾಲೆಗೆ ಕರ್ಕೊಂಡು ಹೋಗ್ತಾರೆ. ಉಳಿದವರು ಅವ್ರಿಗೆ ಸ್ವಲ್ಪ ಹಾಲು ಹಣ್ಣುಗಳನ್ನು ಕೊಡ್ತಾರೆ. ಅದನ್ನು ನಿಧಾನವಾಗಿ ತಗೊಂಡು ಆತ ಧ್ಯಾನಾಸಕ್ತರಾಗ್ತಾರೆ. ನಾನು ಹೊರಡ್ತೀನಿ, ಬೆಳಗ್ಗೆ ಕಾಣ್ತೀನಿ ಅಂದ್ಬಿಟ್ಟು ಪತ್ನಿ ಜೊತೆಗೆ ಹೊರಡೋಕ್ಕೆ ಸೀನು ಸಿದ್ಧವಾಗ್ತಾನೆ. ಶಾಸ್ತ್ರಿಗಳನ್ನು ಕೇಳ್ತಾನೆ. ಒಂದೆರಡು ಕ್ಷಣ ಯೋಚನೆ ಮಾಡಿದ ಶಾಸ್ತ್ರಿಗಳು, ಊಟ ಮುಗಿಸ್ಕೊಂಡು ನೀನು ಇಲ್ಲೇ ಮಲ್ಗೋಕೆ ಬರ್ತೀಯಾ ಸೀನು ಅಂತ ಕೇಳ್ತಾರೆ. ಮೌನವಾಗಿದ್ದ ಸೀನು ಏನೋ ಯೋಚನೆ ಮಾಡ್ತಾ ಇರೋ ಹಾಗೆ ಶಾಸ್ತ್ರಿಗಳಿಗೆ ಅನಿಸುತ್ತೆ. ಆಗ ಹತ್ತಿರದಲ್ಲೇ ಇದ್ದ ಶ್ರೀಗಳವರು ಕೂಡ ಮೆಲ್ಲನೆ ತಲೆ ಎತ್ತಿ ಸೀನು ಕಡೆಗೆ ನೋಡ್ತಾರೆ. ನನ್ನದೊಂದು ಚಿಕ್ಕ ಪ್ರಾರ್ಥನೆ ಅಂತ ಪ್ರಾರ್ಥನೆ ಮಾಡೋ ಧ್ವನಿನಲ್ಲಿ ಸೀನು ಕೇಳ್ತಾನೆ. ಪ್ರಾರ್ಥನೆ ಮಾಡೋದು ದೇವರನ್ನಪ್ಪ, ಮನುಷ್ಯರನ್ನಲ್ಲ. ನೀನು ಏನು ಹೇಳಬೇಕು ಅಂತಿದೆಯೋ ಅದನ್ನು ನಿರ್ಭಯವಾಗಿ ನಿಸ್ಸಂಕೋಚವಾಗಿ ಹೇಳುವಂಥ ಶಾಸ್ತ್ರಿಗಳು ಹೇಳ್ತಾರೆ. ಆಗ ಸೀನು ಹೇಳ್ತಾನೆ, ನೀವು ಮತ್ತು ಅಮ್ಮ ಅವರು ಈ ರಾತ್ರಿ ಉಪವಾಸ ಇರಬಾರ್ದು, ನಾನು ಮನೆಗೆ ಹೋಗ್ಬಿಟ್ಟು ಮಡಿ ಉಟ್ಕೊಂಡು ಊಟ ತರ್ತೀನಿ ಅಂತ ಹೇಳಿದಾಗ, ನಿನ್ಗೆ ಯಾಕಪ್ಪ ವೃದ್ಧಾಶ್ರಮ, ನೀನು ತಂದ ದೇವರಿಗೆ ನೈವೇದ್ಯದ ಹಾಲು ಹಣ್ಣು ಇನ್ನೂ ಬೇಕಾದಷ್ಟು ಉಳಿದಿದೆ, ನಾವು ಕಂಠಪೂರ್ತಿ ತಿಂದರೂ ಕೂಡ ಇನ್ನೂ ಉಳಿಯುತ್ತೆ, ನಮ್ಮ ಊಟದ ವಿಷಯವನ್ನು ನೀನು ವೃಥಾ ಮನಸ್ಸಿಗೆ ಹಚ್ಕೊಂಡು ಸಂಕಟ ಪಡಬೇಡ, ಊಟಕ್ಕಿಂತ ಹೆಚ್ಚಿನದು ನಿನ್ನ ಪ್ರೀತಿ ಮತ್ತು ವಿಶ್ವಾಸ, ಅದಿದ್ರೆ ಸಾಕು ಅಂತ ಹೇಳ್ಬಿಟ್ಟು ಶಾಸ್ತ್ರಿಗಳು ಹೇಳ್ತಾರೆ. ಆದರೆ ಸೀನುಗೆ ಆ ಮಾತು ತೃಪ್ತಿ ಉಂಟು ಮಾಡೋದಿಲ್ಲ. ಆದರೆ ಅವ ಬಗ್ಗೆ ಹೆಚ್ಚು ಮಾತಾಡಿ ಮತ್ತೆ ಬೇಜಾರು ಮಾಡಿಸ್ಕೊಳ್ಳೋದು ಅಥವಾ ಮಾಡೋದು ಅವನ ಮನಸ್ಸಿಗೆ ಇಷ್ಟ ಆಗೋದಿಲ್ಲ. ಸರಿ, ಇನ್ನು ಹೆಚ್ಚಿಗೆ ಹೇಳೋಕ್ಕೆ ನಾನು ಶಕ್ತ ಅಲ್ಲ ಅಂತ ಹೇಳಿಬಿಟ್ಟು ಸೀನು ಒಂದು ರೀತಿಯ ಅಸಮಾಧಾನದಿಂದಲೇ ಮೆಲ್ಲನೆ ಹೆಜ್ಜೆ ಇಡ್ತಾ ಹೊರಗಡೆ ಹೊರಡ್ತಾನೆ. ಶಾಸ್ತ್ರಿಗಳು ಅವನ ಹಿಂದೆನೆ ಹೊರಡ್ತಾರೆ. ಹೊರಬಾಗ್ಲತ್ರ ಸೌಭಾಗ್ಯಮ್ಮನವ್ರ ಜೊತೆಗೆ ಸಣ್ಣ ಧ್ವನಿಯಲ್ಲಿ ಮಾತಾಡ್ತಾ ಮೀನಾಕ್ಷಿ ನಿಂತಿರ್ತಾಳೆ. ನಾವು ಊಟಕ್ಕೆ ಬರಲಿಲ್ಲ ಅಂತ ನಿಮ್ಮ ಯಜಮಾನರಿಗೆ ಸ್ವಲ್ಪ ಕೋಪ ಬಂದಿದೆ ಅಂತ ಕಾಣುತ್ತೆ ಮೀನಾಕ್ಷಮ್ಮ, ಅವನನ್ನು ಸಮಾಧಾನ ಪಡಿಸು ತಾಯಿ ಅಂತ ಶಾಸ್ತ್ರಿಗಳು ಹೇಳ್ತಾರೆ. ಸೀನು ಒಂದು ಕ್ಷಣ ಪತ್ನಿ ಮುಖವನ್ನು ನೋಡ್ತಾನೆ, ಮತ್ತೆ ಶಾಸ್ತ್ರಿಗಳ ಕಡೆಗೆ ತಿರುಗ್ತಾನೆ. ನನಗೂ ಏನು ಹಸಿವಿಲ್ಲ, ಊಟದ ನೆಪ ಮಾಡ್ಕೊಂಡು ವೃಥ ಮನೆಗೆ ಯಾಕೆ ಹೋಗಿ ಬರಬೇಕು, ನಾನು ಇಲ್ಲೇ ಇದ್ಬಿಡ್ತೀನಿ ಸ್ವಾಮಿ ಅಂತಾನೆ. ಗಂಡನ ಮಾತು ಏನೂ ಅರ್ಥ ಆಗದೆ ಮೀನಾಕ್ಷಿ ಕಕ್ಕಾಬಿಕ್ಕಿಯಾಗಿ ನಿಂತ್ಕೊತಾಳೆ.
ನಾವು ಊಟ ಮಾಡಲಿಲ್ಲ ಅಂತ ನೀವು ಉಪವಾಸ ಇರಬೇಕಾ? ಮೊದಲು ಇಬ್ಬರು ಹೋಗಿ ಊಟ ಮಾಡ್ಕೊಂಡು ಬನ್ನಿ. ಮೀನಾಕ್ಷಿ, ನಿನ್ನ ಗಂಡನಿಗೆ ಸಮಾಧಾನ ಹೇಳಿ ಮನೆಗೆ ಕರ್ಕೊಂಡು ಹೋಗಮ್ಮ ಅಂತ ಸೌಭಾಗ್ಯಮ್ಮ ಹೇಳ್ತಾರೆ. ಸ್ವಲ್ಪ ಹೊತ್ತು ಯಾರೂ ಮಾತಾಡೋದಿಲ್ಲ. ಹಠ ಹಿಡಿದವನ ಹಾಗೆ ಸೀನು ತಲೆ ಬಗ್ಸಿ ತನ್ನ ಹೆಬ್ಬೆರಳಿಂದ ನೆಲವನ್ನು ಬಗ್ಯೋ ಹಾಗೆ ಮೀಟ್ತಾ ಇರ್ತಾನೆ. ಇದೇನು ಸೀನು, ಮಕ್ಕಳ ಹಾಗೆ ಮೊಂಡು ಮಾಡ್ತಾ ಇದೆಯಲ್ಲ, ಬೇಗ ಹೋಗಿ ಊಟ ಮಾಡಿಕೊಂಡು ಮೀನಾಕ್ಷಮ್ಮನ ಮನೇಲಿ ಬಿಟ್ಟು ನೀನು ಮಾತ್ರ ಇಲ್ಲಿಗೆ ಬಂದುಬಿಡು, ವೃತ ಹೊತ್ತು ಮಾಡಬೇಡ ಅಂತ ಸಭಾಪತಿಗಳು ಹೇಳ್ತಾರೆ. ಅವ್ರ ಮಾತು ತನಗೆ ಕೇಳಿಸ್ಲೇ ಇಲ್ವೇನೋ ಅನ್ನೋ ಹಾಗೆ ಸೀನು ನಿಂತಿರ್ತಾನೆ. ಒಂದೆರಡು ಕ್ಷಣದ ನಂತರ ಶಾಸ್ತ್ರಿಗಳು ಮತ್ತೆ ನುಡಿತಾರೆ, ಬೇಗ ಹೋಗಪ್ಪ, ರಂಗಮ್ಮ ಅವರು ನಿಮಗೋಸ್ಕರ ಕಾಯ್ತಾ ಇರ್ತಾರೆ ಅಂತ ಹೇಳ್ತಾನೆ. ತಾಯಿ ರಂಗಮ್ಮನ ಹೆಸರು ಕೇಳಿದ ತಕ್ಷಣ ಸೀನು ತಿರಸ್ಕಾರದಿಂದ ಮುಖವನ್ನು ತಿರುಗಿಸ್ತಾನೆ. ಅದನ್ನು ಮೀನಾಕ್ಷಿನೂ ಗಮನಿಸ್ತಾಳೆ. ಹೆತ್ತ ತಾಯಿಯ ಹೆಸರು ಕೇಳಿದ ತಕ್ಷಣ ಆಕೆ ಮುಖ ಕಂಡಾಗೆಲ್ಲ ಸೀನು ತಿರಸ್ಕಾರದಿಂದ ಹಲ್ಲು ಕಡಿತಾ ಇರೋದು, ಕೆಂಗಣ್ಣಿನ ನೋಟ ಬೀರ್ತಾ ಇದ್ದಿದ್ದು ಎಲ್ಲ ಮೀನಾಕ್ಷಿಗೆ ಗೊತ್ತಿರುತ್ತೆ. ಆದರೆ ತನ್ನ ಗಂಡ ಹಾಗ್ಯಾಕೆ ಮಾಡ್ತಾನೆ ಅನ್ನೋದನ್ನ ಅವಳು ಹಲವಾರು ಯೋಚನೆ ಮಾಡಿದ್ರು, ಹಲವಾರು ಸಲ ಯೋಚನೆ ಮಾಡಿದ್ರು ಕೂಡ ಆಕೆಗೆ ಅದು ಬಗೆಹರಿದಿರೋದಿಲ್ಲ. ಒಂದು ದಿವಸ ರಂಗಮ್ಮನ ಜೊತೆಗೆ ಜಗಳ ಆಡ್ತಾ ಇದ್ದ. ಆಕೆಯನ್ನ ಬಿರುಸಾದ ಮಾತುಗಳಿಂದ ದಂಡಿಸ್ತಾನೂ ಇದ್ದ. ಪ್ರತಿಯಾಗಿ ರಂಗಮ್ಮ ಕೂಡ ಮಗನನ್ನ ಬೈತಾ ಇದ್ಲು. ಆ ಸಮಯಕ್ಕೆ ಮೀನಾಕ್ಷಿ ಸಿಹಿ ನೀರು ತರಕ್ಕೆ ಅಂತ ಬಾವಿ ಹತ್ರ ಹೋಗಿರ್ತಾಳೆ. ಆಕೆ ಹಿಂತಿರುಗಿ ಬರೋ ಅಷ್ಟರಲ್ಲಿ ತಾಯಿ ಮಗನ ವಾದ ವಿವಾದದ ಅಗ್ನಿಜ್ವಾಲೆ ಅವರನ್ನೇ ಸುಟ್ಟು ಬಿಡುತ್ತೇನೋ ಅನ್ನೋ ಹಾಗೆ ಧಗಧಗಿಸ್ತಾ ಇರುತ್ತೆ. ನಿನ್ನಿಂದಲೇ ನಮಗೆಲ್ಲ ಕೆಟ್ಟ ಹೆಸರು, ನೀನು ಮಾಡ್ತಿರೋ ಪಾಪಕ್ಕೆ ನಾವೆಲ್ಲ ಏನೇನು ಕಷ್ಟ ಅನುಭವಿಸ್ಬೇಕೋ ಏನೋ, ಎಲ್ಲ ನಮ್ಮ ಕರ್ಮ. ನಿನ್ನ ಕೆಟ್ಟ ಚಾಳಿಯಿಂದ ಎಷ್ಟು ಜನರಿಗೆ ದುರ್ಮರಣವೋ ಏನೋ, ಅವರ ಅವರ ನೆಂಟರಿಷ್ಟರ ಶಾಪ ನಿನಗೆ ತಟ್ಟದೇ ಇರುತ್ತಾ? ನಿನಗೆ ತಕ್ಕ ಶಿಕ್ಷೆ ಕೊಡಬೇಕು ಅಂತಲೇ ದೇವರು ನಿನಗೆ ಚಿಕ್ಕ ವಯಸ್ಸಲ್ಲೇ ತಲೆ ಬೋಳಿಸ್ದ ಇತ್ಯಾದಿಯಾಗಿ ಸೀನು ತಾಯಿಗೆ ಚಿಮಾರಿ ಹಾಕ್ತಾ ಇದ್ದ. ಆದರೆ ಮೀನಾಕ್ಷಿ ಬಂದ ತಕ್ಷಣ ತಾಯಿ ಮಗನ ವಾಗ್ವಾದ ತಟ್ಟನೆ ನಿಂತು ಹೋಗುತ್ತೆ. ಸಿಟ್ಟು ಮಾಡ್ಕೊಂಡಿದ್ದ ಸೀನು ಪಟಪಟ ಹೆಜ್ಜೆ ಹಾಕ್ಕೊಂಡು ಹೊರಗಡೆ ಹೊರಟೋಗಿರ್ತಾನೆ. ಇವರ ಜಗಳಕ್ಕೆ ಏನು ಕಾರಣ ಅನ್ನೋದು ಮೀನಾಕ್ಷಿಗೆ ಗೊತ್ತಾಗೋದಿಲ್ಲ. ಏಕಾಂತದಲ್ಲಿದ್ದಾಗ ಗಂಡನನ್ನ ಒಲಿಸ್ಕೊಂಡು ಜಗಳದ ವಿಷಯವನ್ನು ಪ್ರಸ್ತಾಪಿಸಬೇಕು ಅಂತ ಅನ್ಕೊಳ್ತಾಳೆ. ಹಾಗೆ ಕೇಳ್ತಾಳೆ. ಮೀನಾಕ್ಷಿಯ ತೊಡೆ ಮೇಲೆ ತಲೆ ಇಟ್ಟು ಮಲಗಿದ್ದ ಸೀನು ತಕ್ಷಣ ಹೆಡೆ ತುಳಿದ ಹಾವನ ಹಾಗೆ ತಟ್ಟನೆ ತಲೆ ಎತ್ತಾನೆ. ರೋಷಾವೇಶದಿಂದ ಅವಳ ಕಡೆ ನೋಡ್ತಾನೆ. ಆ ನೋಟಕ್ಕೆ ಮೀನಾಕ್ಷಿ ಮೈ ಕಂಪಿಸುತ್ತೆ. ಸಿಂಹದ ದೃಷ್ಟಿಗೆ ಸಿಲುಕಿದ ಹರಣಿ ಥರ ಅವಳು ತತ್ತರಿಸ್ತಾಳೆ. ಹೋಗ್ಲಿ ಬಿಡಿ ಅಂತ ಮಾತು ಹೆದರ್ಕೊಂಡು ಹೆದರ್ಕೊಂಡು ಅವಳ ಬಾಯಿಯಿಂದ ಹೊರಗಡೆ ಬರುತ್ತೆ. ಆವತ್ತಿನಿಂದ ಅವಳು ಆ ಜಗಳದ ವಿಷಯವಾಗಿ ಪ್ರಶ್ನೆ ಮಾಡೋದನ್ನ ಬಿಟ್ಟು ಬಿಡ್ತಾಳೆ. ಒಂದ್ಸಲ ಏನಾಗುತ್ತೆ, ಇದೇ ಮೀನಾಕ್ಷಿಯ ತಮ್ಮ ನರಸಿಂಹ ಅಕ್ಕನನ್ನು ನೋಡೋಕ್ಕೆ ಅಂತ ಮತ್ತಿಗೆ ಹಳ್ಳಿಗೆ ಬಂದಿರ್ತಾನೆ. ಸೀನು ಅವನನ್ನು ಪ್ರೀತಿಯಿಂದ ಸ್ವಾಗತಿಸಿ ಉಪಚರಿಸಿರ್ತಾನೆ. ಅವನಿಗಿಂತ ಹೆಚ್ಚಾಗಿ ರಂಗಮ್ಮ ನರಸಿಂಹನನ್ನು ಉಪಚಾರ ಮಾಡಿರ್ತಾರೆ. ಕಾಫಿ, ತಿಂಡಿ ಇತ್ಯಾದಿಗಳನ್ನು ತುಂಬ ಅಕರಾಸ್ತೆಯಿಂದ ತಯಾರಿಸಿ ಕೊಡ್ತಾ ಇರ್ತಾರೆ. ಒಂದೇ ದಿನದ ಮಟ್ಟಿಗೆ ಇದ್ದು ಹೋಗ್ತೀನಿ ಅಂತ ಬಂದಿದ್ದ ನರಸಿಂಹ ಅವರ ಮನ ಉಪಚಾರಕ್ಕೆ ಮನಸ್ಸು ಅಂತಾನೆ ಇನ್ನೂ ಒಂದೆರಡು ದಿನ ಕಾಲ ಅಲ್ಲೇ ತಡ ಊರ್ತಾನೆ. ಆದರೆ ಸೀನುಗೆ ಇದು ಉಭಯ ಸಂಕಟಕ್ಕೆ ಇಟ್ಕೊಳ್ಳುತ್ತೆ. ಅವನಿಗೆ ಶಾಲೆಯಲ್ಲಿ ಹೆಚ್ಚು ಕೆಲಸ ಇರ್ತಿದ್ರಿಂದ ನರಸಿಂಹನ ಜೊತೆಯಲ್ಲಿ ಇರೋಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಏಕೆಂದರೆ ಶಾಲೆಯ ವಾರ್ಷಿಕ ತನಿಖೆಗೋಸ್ಕರ ಮೇಲಧಿಕಾರಿಗಳು ಬಂದಿರ್ತಾರೆ. ಆ ಬಂದಿದ್ದರಿಂದ ಇವನಿಗೆ ರಜಾ ಪಡೆಯೋಕ್ಕೆ ಸಾಧ್ಯ ಆಗಿರೋದಿಲ್ಲ. ನರಸಿಂಹನ ಕಾಫಿ, ತಿಂಡಿ, ಊಟ ಇವನ್ನೆಲ್ಲವನ್ನು ತಾನು ಜೊತೆಲಿದ್ದಾಗ ಸೇವಿಸಿದ್ರೇ ಒಳ್ಳೆಯದು, ಇಲ್ಲ ಅಂತಂದರೆ ಅವನಿಗೆ ಅನಾಹುತ ಆಗುತ್ತೆ ಅಂತ ಸೀನು ನಂಬ್ಕೊಂಡಿರ್ತಾನೆ. ರಂಗಮ್ಮ ನರಸಿಂಹನ ಬಗ್ಗೆ ತೋರ್ತಾ ಇದ್ದ ಉಪಚಾರವನ್ನು ನೋಡಿದಾಗ ಸೀನುಗೆ ಹೊಟ್ಟೆನಲ್ಲಿ ಬೆಂಕಿ ಇಟ್ಟ ಹಾಗೆ ಆಗ್ತಾ ಇರುತ್ತೆ. ತಾಯಿ ಬಗ್ಗೆ ಇದ್ದ ಅವನ ಸಂಶಯ ಇನ್ನಷ್ಟು ಬಲಿತಾ ಇರುತ್ತೆ. ತಾನು ನಿರೀಕ್ಷೆ ಮಾಡಿದ್ದ ದುರಂತ ಘಟನೆ ನಡೆದೇ ನಡೆಯುತ್ತೆ ಅವನಿಗೆ ಖಚಿತ ಆಗುತ್ತೆ. ಆದರೆ ಅದೇನು, ಯಾಕೆ, ಹೇಗೆ ಅಂತ ಯಾರಿಗೂ ವಿವರಿಸಿ ಹೇಳೋ ಸ್ಥಿತಿಲಿ ಅವನು ಇರೋದಿಲ್ಲ. ಒಂದು ಕಡೆ ಭಾವಮೈದ್ನ, ಅವನಿಗೆ ಅಪಚಾರ ಆಗಬಾರ್ದು, ಅವನು ಕೋಪಗೊಳ್ಳಬಾರ್ದು. ಇನ್ನೊಂದು ಕಡೆ ತಾಯಿ, ಆಕೆಯ ರಹಸ್ಯ ದುರುದ್ದೇಶ ಇತರರಿಗೆ ತಿಳಿಬಾರ್ದು, ಆಕೆಗೆ ಕೆಟ್ಟ ಹೆಸರು ಬರಬಾರ್ದು. ಇವರಿಬ್ಬರ ಮಧ್ಯೆ ಸಂದಿಗ್ಧಕ್ಕೆ ಸಿಕ್ಕಿ ಈ ಸೀನು ತೊಳೆದಾಡಿರ್ತಾನೆ. ನರಸಿಂಹ ಊರಿಗೆ ಹೊರಡೋ ಹಿಂದಿನ ದಿನ ಸೀನುವಿನ ಮನಸ್ಸು ಸ್ಥಿಮಿತದಲ್ಲಿ ಇರೋದಿಲ್ಲ. ಎಂದಿನ ಹಾಗೆ ಹತ್ತು ಗಂಟೆಗೆ ಊಟ ಮಾಡಿ ಶಾಲೆಗೆ ಹೋಗ್ತಾನೆ. ಅವನ ಮುಖ ಕಾಂತಿವಿಹೀನವಾಗಿರುತ್ತೆ. ಜೊತೆಗೆ ಕೆಲಸ ಮಾಡೋ ಉಪಾಧ್ಯಾಯರು ಕಾರಣ ಕೇಳ್ತಾರೆ. ಇಲ್ಲ, ಏನೂ ಇಲ್ಲ, ನನಗೇನಾಗಿಲ್ಲ ಅಂತ ಬಲವಂತದ ನಗೆನಕ್ಕು ಸುಮ್ಮನಾಗಿರ್ತಾನೆ. ಆದರೆ ತರಗತಿನಲ್ಲಿ ಪಾಠ ಮಾಡಲಿಕ್ಕೆ ಅಂತ ನಿಂತಾಗ ಕೂಡ ಅವನ ತಲೆ ಸಿಡಿದು ಹೋಗ್ತಾ ಇದೆಯಾ ಅನ್ನೋ ಹಾಗೆ ಭಾಸ ಆಗ್ತಾ ಇರುತ್ತೆ. ತಕ್ಷಣ ತರಗತಿಯಿಂದ ಹೊರಗಡೆ ಬಂದು ಒಂದು ಗಂಟೆ ಕಾಲ ತನಗೆ ಮನೆಗೆ ಹೋಗೋಕ್ಕೆ ಬಿಡುವು ಕೊಡಿ ಅಂತ ಮುಖ್ಯೋಪಾಧ್ಯಾಯರನ್ನ ಕೇಳಿ ಅನುಮತಿ ಪಡ್ಕೊಂಡು ತನ್ನ ಮನೆ ಕಡೆಗೆ ಹೋಗಿರ್ತಾನೆ. ಸೀನು ಮನೆ ಸೇರೋ ಅಷ್ಟೊತ್ತಿಗೆ ನರಸಿಂಹ ಊಟಕ್ಕೆ ಕೂತಿರ್ತಾನೆ. ರಂಗಮ್ಮ ಅವನ ಎಲೆಗೆ ಅನ್ನ ಬಡಿಸಿರ್ತಾರೆ. ಸದ್ದು ಮಾಡದೆ ಹೆಜ್ಜೆ ಇಡ್ತಾ ಬಂದ ಸೀನು ನರಸಿಂಹನ ಹಿಂದ್ಗಡೆ ನಿಂತ್ಕೊಂಡು ಅವನ ಎಲೆಯಲ್ಲಿದ್ದ ಅನ್ನವನ್ನು ನಿಟ್ಟಿಸಿ ನೋಡ್ತಾನೆ. ಅಷ್ಟರಲ್ಲಿ ರಂಗಮ್ಮ ಸಾರು ಬಡಿಸೋಕ್ಕೆ ಅಂತ ಬರ್ತಾರೆ. ನರಸಿಂಹನ ಎಲೆಯಲ್ಲಿದ್ದ ಅನ್ನವನ್ನ ದೃಷ್ಟಿಯಿಂದಲೇ ಸೀನು ಪರೀಕ್ಷೆ ಮಾಡ್ತಾ ಇರ್ತಾನೆ. ತಕ್ಷಣ ತಾಯಿ ಕಡೆಗೆ ಕೆಂಗಣ್ಣಿನ ನೋಟವನ್ನು ಕೂಡ ಬೀರ್ತಾನೆ. ಆ ನೋಟದಲ್ಲಿದ್ದಂತಹ ರೋಷವನ್ನ, ಅದಕ್ಕೆ ಏನು ಕಾರಣ ಅನ್ನೋದನ್ನು ಕೂಡ ರಂಗಮ್ಮ ಅರಿತ್ಕೊಂತಾರೆ. ತಾವು ಮಾಡಿದ್ದ ಹಂಚಿಗೆ ಅನಿರೀಕ್ಷಿತವಾಗಿ ಬಂದ ಈ ಮಗನ ದೆಸೆಯಿಂದ ಹಾಳಾಯ್ತಲ್ಲ ಅಂತ ಆಕೆಗೂ ಕೂಡ ಸಿಟ್ಟು ಬರುತ್ತೆ. ಅನಾಯಾಸವಾಗಿ ದೊರೆತ ಬೇಟೆ ಕೈ ತಪ್ಪಿ ಹೋಯ್ತಲ್ಲ ಅಂತ ದುಃಖ ಪಡ್ತಾರೆ. ಆಗ ರಂಗಮ್ಮ ಅವರು ನರಸಿಂಹನ ಮುಂದ್ಗಡೆ ಇದ್ದ ಎಲೆಯನ್ನು ತಗೊಂಡು, ಈ ಅನ್ನ ನಿನಗೆ ಬೇಡಪ್ಪ, ತಪ್ಪಲೆಯಿಂದ ಮೊದಲೇ ತೋಡಿಟ್ಟಿದ್ದೆ, ಈಗ ಆರಿ ಅವಲಕ್ಕಿಯಾಗಿದೆ, ನುಂಗೋದು ಕಷ್ಟ ಅಂತ ಹೇಳ್ಕೊಂಡು ಒಲೆ ಹತ್ರಕ್ಕೆ ನಡೀತಾರೆ. ಸೀನುಗೆ ಸ್ವಲ್ಪ ಸಮಾಧಾನ ಆಗುತ್ತೆ. ಅವನು ನರಸಿಂಹನ ಊಟ ಮುಗಿಯೋವರೆಗೂ ಅಲ್ಲೇ ಕೂತ್ಕೊಂಡಿದ್ದು ಆನಂತರ ಶಾಲೆಗೆ ಹಿಂತಿರುಗ್ತಾನೆ. ಮರುದಿನವೂ ಇದೇ ರೀತಿ ಮಾಡಬೇಕು ಅಂತ ಸೀನು ಯೋಚನೆ ಮಾಡಿರ್ತಾನೆ. ಆದರೆ ಅದು ಸಾಧ್ಯ ಆಗೋದಿಲ್ಲ. ಆ ದಿನ ಸಂಜೆ ಬಸ್ಸಿನಲ್ಲಿ ನರಸಿಂಹ ತನ್ನ ಊರಿಗೆ ಹಿಂತಿರುಗ್ತಾನೆ. ಮುಂದೆ ಇದೆಲ್ಲ ಆದಿ ಒಂದು ತಿಂಗಳಿಗೆ ಸರಿಯಾಗಿ ನರಸಿಂಹನ ಸಾವಿನ ಸುದ್ದಿ ಮೀನಾಕ್ಷಿ ಕಿವಿಗೆ ಮುಟ್ಟುತ್ತೆ. ಅವಳು ತಮ್ಮನಿಗಾಗಿ ಗೋಳಿಡ್ತಾಳೆ. ಅದಕ್ಕಿಂತ ಹೆಚ್ಚಾಗಿ ಸೀನು ದುಃಖಿಸ್ತಾನೆ. ಅವನ ಹೃದಯದ ಹೂವನ್ನ ನರಸಿಂಹನ ಸಾವಿನ ಸುದ್ದಿ ಹೂ ಹುಳುದ ಹಾಗೆ ಕೊರೆಯುತ್ತೆ. ಮರುಕವನ್ನ ಸೂಚನೆ ಮಾಡಿದ ರಂಗಮ್ಮ ತಮ್ಗೇನು ಗೊತ್ತೇ ಇಲ್ಲ ಅನ್ನೋ ಹಾಗೆ ವರ್ತಿಸ್ತಾ ಇರ್ತಾರೆ. ಆದ್ರೆ ಸೀನುಗೆ ಮಾತ್ರ ಖಚಿತವಾಗಿ ಗೊತ್ತಾಗಿರುತ್ತೆ ನರಸಿಂಹನ ಸಾವಿಗೆ ತನ್ನ ತಾಯಿನೇ ಕಾರಣ ಅಂತ. ಇತರರಿಗೆ ತಿಳಿದೇ ಇರೋ ಹಾಗೆ ರಂಗಮ್ಮನವರ ದುಶ್ಚಟಕ್ಕೆ ವರ್ಷಕ್ಕೆ ಇಬ್ಬರನ್ನ ಆಹುತಿ ತಗೋತಾ ಇರುತ್ತೆ. ಈ ವಿಷಯಕ್ಕೋಸ್ಕರನೇ ಸೀನು ಅವ್ರ ಜೊತೆಗೆ ಹಲವಾರು ಸಲ ಜಗಳನು ಆಡಿರ್ತಾನೆ. ತಾಯಿ ಅನ್ನೋದನ್ನ ಮರೆತು ಬೈದಿರ್ತಾನೆ. ಏನೇ ಆದ್ರೂ ಕೂಡ ರಂಗಮ್ಮನವರ ವರ್ತನೆ ಬದಲಾಗಿರೋದಿಲ್ಲ. ಆಕಸ್ಮಿಕವಾಗಿ ಅತಿಥಿಗಳು ಯಾರನ್ನ ಮನೆಗೆ ಬಂದ್ರೆ ಸೀನು ಬಹಳ ಎಚ್ಚರಿಕೆಯಿಂದ ಅವ್ರ ಜೊತೆಯಲ್ಲೇ ಇದ್ಕೊಂಡು ಅವ್ರಿಗೆ ಕೊಡ್ತಾ ಇದ್ದಂತಹ ಕಾಫಿ, ತಿಂಡಿ, ಊಟ ಮೊದಲಾದವನ್ನ ಸಂಶಯದ ದೃಷ್ಟಿಯಿಂದಲೇ ಅಮೂಲಾಗ್ರವಾಗಿ ಪರೀಕ್ಷೆ ಮಾಡ್ತಾ ಇರ್ತಾನೆ. ಅಂತಹ ಸಮಯದಲ್ಲಿ ರಂಗಮ್ಮಗೂ ಕೂಡ ಸಿಟ್ಟು ಬರ್ತಾ ಇರುತ್ತೆ. ಜೊತೆಗೆ ತನಗೆ ತಿಳಿದ ಹಾಗೆ ತನ್ನ ಮನೆಯಲ್ಲಿ ಯಾರು ಹೊರಗಿನವರು ಊಟ ಮಾಡಕೂಡ್ದು ಅಂತ ಹೇಳ್ಬಿಟ್ಟು ಶೀನು ಹೇಳಿರ್ತಾನೆ. ಎಂಥವ್ರನ್ನಾದ್ರೂ ಸರಿಯೇ ತಮ್ಮ ಮಾತುಗಳಿಂದ ಮರಳು ಮಾಡಿ ತಮ್ಮ ಕಡೆಗೆ ಒಲಿಸ್ಕೊಂಡು ಆತ್ಮೀಯತೆಯನ್ನು ನಟಿಸಿ ಅವರನ್ನ ಮನೆ ಕರ್ಕೊಂಡ್ಬಂದು ಊಟ ಉಪಚಾರಗಳಿಂದ ಆದರಿಸೋದ್ರಲ್ಲಿ ರಂಗಮ್ಮ ನಿಪುಣರಾಗಿರ್ತಾರೆ. ತಾನು ಇಲ್ಲದ ಸಮಯದಲ್ಲಿ ಆಕೆ ಸಭಾಪತಿ ಶಾಸ್ತ್ರಿಗಳನ್ನ ಅಥವಾ ಅವರ ಪರಿವಾರವನ್ನ ಕರ್ಕೊಂಬಂದು ಊಟ ಮಾಡಿಸ್ಬಿಟ್ರೆ ಅದರಿಂದ ಖಂಡಿತವಾಗ್ಲೂ ದೊಡ್ಡ ಅನಾಹುತ ಆಗುತ್ತೆ ಅಂತ ಸೀನು ಯೋಚನೆ ಮಾಡಿರ್ತಾನೆ. ಹಾಗಾಗಿ ತನ್ನ ನೇತೃತ್ವದಲ್ಲೇ ಶಾಸ್ತ್ರಿಗಳು ಊಟ ಮಾಡಬೇಕು ಅಂತ ಅವನು ಹಂಬಲಿಸಿರ್ತಾನೆ. ಈ ಹಂಬಲ ಈಡೇರ್ಸೋಕ್ಕೋಸ್ಕರನೇ ಅವನು ಮಗುವಿನ ಹಾಗೆ ಹಠ ತೊಟ್ಟು ನಿಂತಿರ್ತಾನೆ. ಸೀನು, ನನ್ನ ಮಾತು ಕೇಳಿಸ್ಲಿಲ್ವೇ ಅಂತ ಸಭಾಪತಿಗಳು ಗಡಸು ಧ್ವನಿಯಲ್ಲಿ ಹೇಳ್ತಾರೆ. ಕೇಳಿಸ್ತು ಸ್ವಾಮಿ ಅಂತ ಸೀನು ಹೇಳ್ತಾನೆ. ಮತ್ತೆ ಯಾಕೆ ಸುಮ್ಮನೆ ನಿಂತಿದ್ಯಾ ಅಂದಾಗ, ನೀವು ಬರೋದಿಲ್ವಾ ಅಂತ ಅವನು ಕೇಳ್ತಾನೆ. ನನಗೆ ಹಸಿವಿಲ್ಲ ಅಂತ ಹೇಳಿದ್ನಲ್ಲ ಅಂತ ಹೇಳ್ಬಿಟ್ಟು ಇವ್ರು ಹೇಳ್ತಾರೆ. ಹಾಗಾದ್ರೆ ಹಸುವಾದಾಗ ಬರ್ತೀರೇನು ಅಂತ ಅವ್ನು ಕೇಳಿದಾಗ, ಧಾರಾಳವಾಗಿ ಬರ್ತೀನಪ್ಪ, ಈ ವಿಷಯದಲ್ಲಿ ನೀನು ಅನುಮಾನನೇ ಪಡಬೇಕಾಗಿಲ್ಲ ಅಂತ ಶಾಸ್ತ್ರಿಗಳು ಹೇಳ್ತಾರೆ. ಆಗ ಸೀನು ಹೇಳ್ತಾನೆ, ಕ್ಷಮಿಸಿ ಸ್ವಾಮಿ, ನಿಮ್ಗಿಷ್ಟ ಬಂದಾಗ ನೀವು ನಮ್ಮನೆಗೆ ಬರ್ಕೂಡ್ದು. ನಾನು ಇಲ್ಲದೆ ಇರೋ ಸಮ್ಮನೆಯ ಸಮಯದಲ್ಲಿ ನಮ್ಮನೇಲಿ ನೀವು ಒಂದು ತೊಟ್ಟು ನೀರನ್ನಾಗ್ಲಿ ಒಂದು ಚೂರು ಪದಾರ್ಥವನ್ನಾಗ್ಲಿ ನೀವು ಸ್ವೀಕಾರ ಮಾಡಬಾರ್ದು. ಈ ಮಾತಿಗೆ ತಪ್ಪಿದ್ರೆ ಉಮಾಶಂಕರನ ಮೇಲೆ ಆಣೆ ನಿಮ್ಗೆ, ನಾನಿದ್ದಾಗ ಮಾತ್ರ ನೀವು ನಮ್ಮ ಮನೆಗೆ ಬರಬೇಕು ಅಂತ ಹೇಳ್ತಾನೆ. ಆಗ ಸಭಾಪತಿಗಳಿಗೆ ಇವನು ಏನ್ ಹೇಳ್ತಾ ಇದ್ದಾನೆ ಅಂತಲೇ ಗೊತ್ತಾಗೋದಿಲ್ಲ. ಏನ್ ಸೀನು ಹೀಗೆ ಮಾತಾಡ್ತಿದ್ಯಾ ಅಂತ ಕೇಳಿದಾಗ, ಹೌದು ಸ್ವಾಮಿ, ನನ್ನ ಮನಸ್ಸಿಗೆ ತೋಚಿದ್ದನ್ನು ನಾನು ಮುಚ್ಚು ಮರೆಯಲ್ಲದೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಮಾತು ಮುಗಿಸ್ತಾನೆ. ಸೀನು ಮೀನಾಕ್ಷಿಯನ್ನ ಕಣ್ಸನೆಯಿಂದಲೇ ಕರೆದು ಹೊರಗಡೆ ಹೊರಡ್ತಾನೆ.
ಯಾವತ್ತೂ ಕಟುವಾಗಿ ಮಾತಾಡದೇ ಇದ್ದ ಸೀನು ಇವತ್ತು ಯಾಕೆ ಹೀಗೆ ವರ್ತಿಸ್ದ ಅಂತ ಅದರ ಬಗ್ಗೆನೇ ಸಭಾಪತಿಗಳು ಯೋಚನೆ ಮಾಡ್ತಾ ಇರ್ತಾರೆ. ಅವನ ಇಷ್ಟೊಂದು ಸ್ಪಷ್ಟ ಮಾತುಗಳನ್ನು ಕೇಳಿ ಸೌಭಾಗ್ಯಮ್ಮಗೂ ಕೂಡ ದಿಗ್ಭ್ರಮೆ ಆಗತ್ತೆ. ಒಂದು ಸ್ವಲ್ಪ ಹೊತ್ತು ನಳಿ ಕಳೆಯುತ್ತೆ. ಅನ್ನೋದ್ರ ಸಭಾಪತಿಗಳು ಶ್ರೀಗಳವರನ್ನ ಕೋಣೆಯಲ್ಲಿ ಹಾಸಿಗೆ ಹಾಸ್ಬಿಟ್ಟು ಕರ್ಕೊಂಡು ಹೋಗಿ ಮಲಗಿಸ್ತಾರೆ. ಆ ನಂತರ ವೈದೇಹಮ್ಮ ಅವರು ಮಲಗಿದ ಕಡೆಗೆ ಬಂದು ಮೌನವಾಗಿ ಕೂತ್ಕೊಂತಾರೆ. ಅವ್ರ ಹತ್ರದಲ್ಲಿ ಸೌಭಾಗ್ಯಮ್ಮ ಕೂಡ ಕೂತ್ಕೊಂತಾರೆ. ಇಬ್ಬರಿಗೂ ಮಾತಾಡೋ ಮನಸ್ಸು ಇರೋದಿಲ್ಲ. ಸೀನು ಊಟ ಮುಗಿಸಿ ಹಾಸಿಗೆ ಜೊತೆಗೆ ಬರೋವರೆಗೂ ಅಲ್ಲಿನ ವಾತಾವರಣ ಮೌನವಾಗೇ ಇರುತ್ತೆ. ಊಟ ಆಯ್ತೇನಪ್ಪ ಅಂತ ಅನ್ಯಮನಸ್ಕರಾಗಿ ಸಭಾಪತಿಗಳು ಸುಮ್ಮನೆ ಔಪಚಾರಿಕವಾಗಿ ಬೇಸರದ ಧ್ವನಿಯಲ್ಲಿ ಕೇಳ್ತಾರೆ. ಅವನು ಕೂಡ ಹ್ಞೂ ಅಂತ ಅಷ್ಟೇ ಹೇಳಿಬಿಟ್ಟು ತನ್ನ ಹಾಸಿಗೆ ಹಾಸ್ಕೊತಾನೆ. ಸೌಭಾಗ್ಯಮ್ಮ ಮತ್ತು ವೈದೇಹಮ್ಮ ಮಲಗಿದ್ದ ಮಂಚದ ಹತ್ರ ಕೆಳಗಡೆ ತಮ್ಮ ಹಾಸಿಗೆಯನ್ನು ಹಾಸ್ಕೊಂಡು ಸಭಾಪತಿಗಳು ಕೂಡ ಮಲ್ಕೊತಾರೆ. ಅವ್ರಿಗೆ ಸ್ವಲ್ಪ ದೂರದಲ್ಲಿ ಸೀನನ್ನು ಮಲ್ಕೊಳ್ತಾನೆ. ಗಂಟೆ ಎಷ್ಟಾಗಿರ್ಬೋದು ಸೀನು ಅಂತ ಕೇಳಿದಾಗ ಹನ್ನೊಂದು ಅಂತ ಸೀನು ಹೇಳ್ತಾನೆ. ಹಾಗಾದರೆ ಇನ್ನು ಮಲ್ಗೋಣವಾ ಅಂತ ಶಾಸ್ತ್ರಿಗಳು ಹೇಳ್ತಾರೆ. ಆಗ ಸೌಭಾಗ್ಯಮ್ಮ ಹಣತೆಯ ದೀಪವನ್ನು ಹೊತ್ತಿಸಿ ಅದರ ಒಂದು ಕುಡಿಯನ್ನು ಕಿರಿದು ಮಾಡ್ತಾರೆ. ಸೀನು ಕೂಡ ಪೆಟ್ರೋಮ್ಯಾಕ್ಸ್ ದೀಪವನ್ನು ಆರಿಸಿ ಮಲ್ಕೊಳ್ತಾನೆ. ಪ್ರಯಾಣದ ಆಯಾಸದಿಂದಾಗಿ ಶಾಸ್ತ್ರಿಗಳಿಗೂ ಸೌಭಾಗ್ಯಮ್ಮನವ್ರಿಗೂ ಬಹಳ ಬೇಗ ನಿದ್ದೆ ಬರುತ್ತೆ. ಆದರೆ ಸೀನುಗೆ ಮಾತ್ರ ಶಾಸ್ತ್ರಿಗಳ ಜೊತೆ ತಾನು ತುಂಬ ಕಟುವಾಗಿ ಮಾತಾಡದ್ನ, ಎಂಥ ಕೆಲಸ ಮಾಡಿದ್ನಲ್ಲ ಅಂತ ಯೋಚನೆ ಮಾಡಿಕೊಂಡು ಪಶ್ಚಾತ್ತಾಪ ಪಡ್ತಾ ಇರ್ತಾನೆ. ಅವನಿಗೆ ನಿದ್ದೆ ಹತ್ತೋದೇ ಇಲ್ಲ. ಬೆಳಗಿನ ಜಾವದ ಸಮಯಕ್ಕೆ ಅವನಿಗೆ ಸ್ವಲ್ಪ ನಿದ್ದೆ ಹತ್ತತ್ತೆ. ಮರುದಿನ ಅರುಣೋದಯಕ್ಕೆ ಮುಂಚೆನೇ ಎಚ್ಚರಗೊಂಡು ಹಾಸಿಗೆಯಿಂದ ಎದ್ದಿದ್ದ ವೈದೇಹಮ್ಮನವರ ಮುಖದಲ್ಲಿ ಒಂದು ರೀತಿಯ ಅಪೂರ್ವವಾದ ಕಾಂತಿ ಮಿಂಚ್ತಾ ಇರುತ್ತೆ. ಪುಟವಿಟ್ಟ ಚಿನ್ನದ ಹಾಗೆ ಕಂಗೊಳಿಸ್ತಿದ್ದ ಅವರನ್ನ ನೋಡಿ ಸೌಭಾಗ್ಯಮ್ಮಗೂ ಕೂಡ ತುಂಬ ಸಂತೋಷ ಆಗುತ್ತೆ. ಈ ತೇಜಸ್ವಿನಿ ಮಹಿಳೆ ಸಾಮಾನ್ಯ ಹೆಂಗಸಲ್ಲ, ಮತ್ಸ್ಯಲೋಕಕ್ಕೆ ಮಾನಿನಿಯ ರೂಪದಲ್ಲಿ ಬಂದ ದೇವತೆ ಅಂತ ಸೌಭಾಗ್ಯಮ್ಮ ಅಂದ್ಕೊಳ್ತಾರೆ. ಆನಂತರ ಇಬ್ರು ಹತ್ತಿರದಲ್ಲಿದ್ದ ಹೊಳೆಗೆ ಹೋಗ್ತಾರೆ. ಸ್ನಾನಾದಿ ಕರ್ಮಗಳನ್ನು ಮುಗಿಸಿ ಬರ್ತಾರೆ. ಮಠದ ಆವರಣದಲ್ಲಿ ಇದ್ದಂತಹ ಬೃಂದಾವನಕ್ಕೆ ಪ್ರದಕ್ಷಿಣೆ ಮಾಡಿ ತುಳಸಿ ಪೂಜೆಯನ್ನು ಮಾಡಿ ಮುಗಿಸ್ತಾರೆ. ಅಷ್ಟೊತ್ತಿಗೆ ಸೀನು ಹಾಲು, ಮೊಸರು ಮೊದಲಾದ ಅವಶ್ಯಕ ಸಾಮಗ್ರಿಗಳನ್ನು ತಂದು ಮಂಟಪದಲ್ಲಿ ಇಡ್ತಾನೆ. ನೀವು ಸುಮ್ಮನೆ ಕೂತ್ಕೊಳ್ಳಿ ವೈದೇಹಮ್ಮ, ನಾನು ಮಾಡ್ತೀನಿ, ಇದೆಲ್ಲ ಏನು ಮಹಾ ಕೆಲಸ ಅಂತ ಸೌಭಾಗ್ಯಮ್ಮ ಒಲೆ ಹೊತ್ಸೋಕ್ಕೆ ಪ್ರಾರಂಭ ಮಾಡ್ತಾರೆ. ಹಾಗಾದರೆ ನನ್ನ ಕೈಲಾಗದವಳು ಅಂತ ತೀರ್ಮಾನ ಮಾಡ್ಕೊಂಬಿಟ್ರಾ ಅಂತ ವೈದೇಹಮ್ಮ ಹೇಳಿದಾಗ, ಅಯ್ಯೋ ಹಾಗಂದ್ರೆ ಹೆಂಗೆ ತಾಯಿ, ನಿಮ್ಮ ಕೈಯಲ್ಲಾಗೋ ಕೆಲಸ ನನ್ನ ಕೈಯಲ್ಲಾಗುತ್ತೇನಮ್ಮ? ಆ ಮಾಯಾವಿ ಕೃಷ್ಣನೇ ನಿಮ್ಮ ಮಗ ಆಗಿರ್ಬೇಕಾದ್ರೆ ನೀವು ಏನು ತಾನೇ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಹೇಳಿದಾಗ ವೈದೇಹಮ್ಮ ಜೋರಾಗಿ ನಗ್ತಾರೆ. ಅಂದಹಾಗೆ ರಾತ್ರಿನೂ ಕನಸಲ್ಲಿ ಬಾಲಕೃಷ್ಣ ಕಾಣಿಸ್ಕೊಂಡ ವೈದೇಹಮ್ಮ ಅಂತ ಕೇಳಿದಾಗ, ಹೌದಮ್ಮ, ರಾತ್ರಿ ಕಂಡ ಕನಸು ವಿಚಿತ್ರವಾಗಿತ್ತು ಅಂತ ಹೇಳಿದಾಗ, ಏನ್ ಕಂಡ್ರಿ, ಆ ಪುಟ್ಟ ಕೃಷ್ಣ ನಿಮ್ಮ ಜೊತೆ ಏನೇನ್ ಮಾಡ್ದ ಅಂತ ಕೇಳಿದಾಗ, ರಾಕ್ಷಸಿಯಾದ ಪೂತನಿ ಸುಂದರ ಸ್ತ್ರೀ ರೂಪದಿಂದ ಬಂದಿರ್ತಾಳೆ. ಬಾಲಕೃಷ್ಣನಿಗೆ ತನ್ನ ವಿಷಪೂರಿತ ಮೊಲೆ ಊಡ್ಸೋಕ್ಕೆ ಪ್ರಯತ್ನಿಸ್ತಾಳೆ. ಮರುಕ್ಷಣದಲ್ಲಿ ಬಾಲಕೃಷ್ಣ ಅವಳ ವಕ್ಷಸ್ಥಳವನ್ನ ಭದ್ರಮುಷ್ಟಿಯಿಂದ ಕಿವುಚಿ ಅವಳನ್ನ ಪರಿಪರಿಯಾಗಿ ಪೀಡಿಸಿ ಕೊಂದದ್ದನ್ನ ತಾವು ಕನ್ಸಲ್ಲಿ ಕಂಡಿದ್ದು ಅಂತ ಹೇಳ್ಬಿಟ್ಟು ವೈದೇಹಮ್ಮ ಹೇಳಿದಾಗ, ಆಮೇಲೆ ಬಾಲಕೃಷ್ಣ ಇನ್ನೇನ್ ಮಾಡ್ದ ತಾಯಿ ಅಂತ ಹೇಳ್ಬಿಟ್ಟು ಸೌಭಾಗ್ಯಮ್ಮ ಕೇಳ್ತಾರೆ. ಕಣ್ಣೀರು ತುಳುಕಿಸ್ತಾ ಓಡೋಡಿ ಬಂದ, ನನ್ನ ಭುಜವನ್ನ ಹತ್ತಿ ಕೂತ್ಕೊಂಡ, ನಿದ್ದೆ ಮಾ ಬರ್ತಾ ಇತ್ತು ಅಂತ ಕಾಣುತ್ತೆ, ಪಾಪ ಆಯಾಸ ಆಗಿತ್ತೇನೋ, ಹಾಗೆ ನನ್ನ ಭುಜದ ಮೇಲೆ ಬರ್ಕೊಂಡು ನಿದ್ದೆ ಮಾಡಿಬಿಟ್ಟ ಅಂತ ವೈದೇಹಮ್ಮ ಹೇಳ್ತಾರೆ. ಒಂದೆರಡು ಕ್ಷಣ ಅಲ್ಲಿ ಮೌನ ಆವರಿಸುತ್ತೆ. ಅಷ್ಟರಲ್ಲಿ ರಂಗಮ್ಮ ಆ ಕಡೆ ಬರ್ತಾ ಇರೋದು ಕಾಣುತ್ತೆ. ಅವರನ್ನ ನೋಡಿದ ವೈದೇಹಮ್ಮ ಸೌಭಾಗ್ಯಮ್ಮನ ಕಡೆಗೆ ತಿರುಗ್ತಾರೆ. ಪಿಸು ಧ್ವನಿಯಲ್ಲಿ ಹೇಳ್ತಾರೆ, ಅಯ್ಯೋ ಇದೇನು ಆಶ್ಚರ್ಯ ಸೌಭಾಗ್ಯಮ್ಮ, ಇವ್ರ ಮುಖ ನಾನು ರಾತ್ರಿ ನೋಡಿದ್ನಲ್ಲ ಕನಸಿನಲ್ಲಿ ಪೂತನಿ ಮುಖ ಹಾಗೇ ಇದೆಯಲ್ಲ ಅಂತಾರೆ. ಅಷ್ಟೊತ್ತಿಗೆ ರಂಗಮ್ಮ ಕೂಡ ಇವ್ರ ಹತ್ರಕ್ಕೆ ಬಂದು ನಿಂತ್ಕೊಂಡು ಮಾತಿಗೆ ಪ್ರಾರಂಭ ಮಾಡ್ತಾರೆ. ಅವ್ರ ಹಿಂದೆ ಸಭಾಪತಿಗಳು ಕೂಡ ಅಲ್ಲಿಗೆ ಬರ್ತಾರೆ. ಯಾಕೆ ಒಲೆ ಹಚ್ಚಿ ಕಷ್ಟಪಡ್ತಿದ್ದೀರಮ್ಮ, ನಮ್ಮ ಮನೆಗೆ ಬಂದು ಊಟ ಮಾಡಬಾರ್ದಾ? ನಿಮ್ಮನ್ನು ಕರ್ಕೊಂಡು ಹೋಗೋಕೆ ಅಂತಲೇ ನಾನು ಬಂದಿದ್ದು. ಕಾಫಿ ತಿಂಡಿ ಎಲ್ಲ ಮಡೀಲ್ ಮಾಡಿಟ್ಟಿದ್ದೀನಿ, ಬನ್ನಿ ಅಲ್ಲಿಗೆ ಹೋಗೋಣ ಅಂತ ರಂಗಮ್ಮ ಹೇಳ್ತಾರೆ. ಬೇಡ ರಂಗಮ್ಮ, ನಮಗಾಗಿ ನೀವು ಸ್ವಲ್ಪನೂ ತೊಂದರೆ ತಗೋಬೇಡಿ, ಇಲ್ಲೇ ಎಲ್ಲ ಸಿದ್ಧ ಆಗತ್ತೆ ಅಂತ ಸೌಭಾಗ್ಯಮ್ಮ ಹೇಳ್ತಾರೆ. ರಂಗಮ್ಮ ತಾವು ಕಲಿತ ಮಾತೆಲ್ಲವನ್ನು ವೆಚ್ಚ ಮಾಡ್ತಾರೆ, ಒತ್ತಾಯ ಪಡಿಸ್ತಾರೆ. ಆದ್ರೆ ಏನು ಪ್ರಯೋಜನ ಆಗೋದಿಲ್ಲ. ಅಷ್ಟರಲ್ಲಿ ಸೀನು ಅಲ್ಲಿಗೆ ಬರ್ತಾನೆ. ತಾಯಿ ಅಲ್ಲಿ ನಿಂತಿದ್ದನ್ನ ನೋಡ್ತಾನೆ, ಸಿಟ್ಟು ಮಾಡ್ಕೊಳ್ತಾನೆ. ತಕ್ಷಣ ರಂಗಮ್ಮನವ್ರ ಹತ್ರಕ್ಕೆ ಹೋಗ್ತಾನೆ. ನೀನ್ ಯಾಕೆ ಇಲ್ಲಿಗೆ ಬಂದೆ, ಮನೇಲೇನು ಕೆಲಸ ಇರ್ಲಿಲ್ವಾ, ಮೊದಲು ಹೊರಡಿಲ್ಲಿಂದ ಅಂತ ಆರ್ಭಟ ಮಾಡ್ತಾನೆ. ರಂಗಮ್ಮನವರು ಕೂಡ ಮಗನನ್ನ ದುರ್ಗುಟ್ಕೊಂಡು ನೋಡ್ತಾರೆ. ಅವ್ರ ಕಣ್ಣುಗಳು ಕೂಡ ಬೆಂಕಿ ಉಗುಳ್ತಾ ಇರುತ್ತವೆ. ಹ್ಞೂ ಹೊರಡು, ಯಾಕೆ ನಿಂತಿದ್ಯಾ ಇಲ್ಲಿ ಅಂತ ಸೀನು ಮತ್ತೊಮ್ಮೆ ಗರ್ಜಿಸ್ತಾನೆ. ನಾನು ಏನ್ ಪಾಪ ಮಾಡಿದ್ನೋ ಏನೋ ನಿನ್ನಂತ ಮಗ ಹುಟ್ಟಕ್ಕೆ, ಎಲ್ಲ ನನ್ನ ದುಷ್ಕರ್ಮ ಅಂತ ತಲೆ ಚಚ್ಕೊಂತ ರಂಗಮ್ಮ ಅಲ್ಲಿಂದ ಹೊರಡ್ತಾರೆ. ತಾಯಿ ಮಾತಿಗೆ ಬದಲು ನುಡಿಬೇಕು, ಚೀಮಾರಿ ಹಾಕ್ಬೇಕು ಅಂತ ಸೀನು ಅಂದ್ಕೊಂಡಿರ್ತಾನೆ. ಆದ್ರೆ ಸಭಾಪತಿಗಳ ಕಡೆಗೊಮ್ಮೆ ನೋಡ್ಬಿಟ್ಟು ತಾನು ಆಡ್ಬೇಕಾಗಿದ್ದ ಮಾತನ್ನ ಹಾಗೆ ಅಡಗಿಸ್ಕೊಂಡು ಸುಮ್ಮನಾಗ್ತಾನೆ. ರಂಗಮ್ಮ ಆ ಕಡೆ ಹೋದ್ಮೇಲೆ ಸೌಭಾಗ್ಯಮ್ಮ ಸೀನುವನ್ನ ಕರೆದು ಕೂಡಿಸ್ಕೊಂತಾರೆ. ಯಾಕೆ ಮರಿ, ಹೆತ್ತ ತಾಯಿಯನ್ನ ಕಂಡ್ರೆ ಅಷ್ಟು ಕೋಪ ನಿನಗೆ ಅಂತ ಕೇಳಿದಾಗ, ನಾನಾದ್ರೆ ಬರೀ ಕೋಪದಲ್ಲಿ ನನ್ನ ಸಂಕಟವನ್ನ ಅಡಸ್ಕೊಳ್ತಾ ಇದ್ದೀನಮ್ಮ, ಬೇರೆಯವರಾಗಿದ್ರೆ ಇಂತಹ ತಾಯಂದ್ರಿನ ಯಾವತ್ತೂ ಕೊಂದು ಬಿಡ್ತಿದ್ರು ಅಂತ ಸೀನು ದುಃಖದಿಂದ ಹೇಳ್ತಾನೆ. ಅಯ್ಯೋ ಯಾಕಪ್ಪ ಹಾಗಂತೀಯ, ರಂಗಮ್ಮನವರು ನಿನ್ನ ಪಾಲ್ಗೆ ಅಷ್ಟು ಕೆಟ್ಟವ್ರೇ ಅಂತ ಸಭಾಪತಿಗಳು ಕೇಳಿದಾಗ, ನನ್ನ ಪಾಲಿಗೆ ಅವರು ಕೆಟ್ಟವರಲ್ಲ, ಆದ್ರೆ ಮಿಕ್ಕವರ ಪಾಲಿಗೆ ಅವರು ಕೆಟ್ಟವರು, ಆದ್ರೆ ಒಳ್ಳೆಯವ್ರ ಹಾಗೆ ಕಾಣೋ ಅವ್ರ ಮುಖ ಅವರಲ್ಲಿರೋ ಕೆಟ್ಟತನವನ್ನು ಮುಚ್ಚಿಟ್ಬಿಡುತ್ತೆ ಅಷ್ಟೇ ಅಂತ ಸೀನು ಹೇಳ್ತಾನೆ. ಯಾವುದಪ್ಪ ಆ ಕೆಟ್ಟತನ ಅಂತ ಕೇಳಿದಾಗ, ಅದನ್ನು ನನ್ನ ಬಾಯಿಂದ ಹೇಳಿಸ್ಬೇಕೆ ಅಂತ ಸೀನು ದುಃಖದಿಂದಲೇ ಹೇಳ್ತಾನೆ. ಹೇಳಿದ್ರೆ ತಪ್ಪೇನಪ್ಪ ಅಂತ ಸಭಾಪತಿಗಳು ಮತ್ತೊಮ್ಮೆ ಕೇಳ್ತಾರೆ. ತಪ್ಪೇನೂ ಇಲ್ಲ, ಆದ್ರೆ ನನ್ನ ತಾಯಿಯ ಗುಣವನ್ನ ನಾನೇ ಬಯಲಿಗೆ ಎಳ್ದಂಗೆ ಆಗುತ್ತಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಸೀನು ಹೇಳ್ತಾನೆ.
ಪರವಾಗಿಲ್ಲ ಹೇಳು ಸೀನು, ಅದರಿಂದ ಯಾರಿಗೂ ತೊಂದರೆ ಆಗದೆ ಇರೋ ಹಾಗೆ ನಾನು ನೋಡ್ಕೊಳ್ತೀನಿ ಅಂತ ಸೌಭಾಗ್ಯಮ್ಮ ಹೇಳ್ತಾರೆ. ಸೀನು ಸ್ವಲ್ಪ ಹೊತ್ತು ಮೌನವಾಗಿರ್ತಾನೆ. ಆನಂತರ ಹೇಳ್ತಾನೆ, ನನ್ನನ್ನು ಹೆತ್ತ ತಾಯಿ ಅಂತ ಗೌರವದಿಂದ ಅವಳ ಕೆಟ್ಟ ಗುಣವನ್ನು ನಾನು ಎಷ್ಟು ದಿನ ಮುಚ್ಚಿಟ್ಟಿದ್ದೀನಮ್ಮ, ಆದರೆ ಅವಳ ದುರಭ್ಯಾಸದಿಂದ ಎಷ್ಟು ಜನ ಪ್ರಾಣ ಕಳ್ಕೊಂಡಿದ್ದಾರೆ, ಇದೆಲ್ಲವನ್ನ ನೋಡಿಕೊಂಡು ನಾನು ಮುಸುಕಲ್ಲೇ ಸಂಕಟ ಪಡ್ತಿದ್ದೀನಿ ಅಂತ ಸೀನು ದುಃಖದಿಂದ ಹೇಳ್ತಾನೆ. ಆ ರಂಗಮ್ಮ ಅಂತ ಹೆಂಗಸ ಅಂತ ಸೌಭಾಗ್ಯಮ್ಮ ಆಶ್ಚರ್ಯದ ಧ್ವನಿಯಲ್ಲಿ ಹೇಳ್ತಾರೆ. ಹೌದಮ್ಮ, ಅವಳು ಸಾಮಾನ್ಯ ಹೆಂಗಸಲ್ಲ, ಮೈ ಮನಸ್ಸುಗಳು ತುಂಬ ವಿಷ ತುಂಬಿಕೊಂಡಿರೋ ಹೆಂಗಸು ಅಂತ ಸೀನು ಹೇಳ್ತಾನೆ. ಏನು ಹೇಳ್ತಾ ಇದೆಯಾ ಸೀನು ಅಂತ ಸೌಭಾಗ್ಯಮ್ಮ ಕೇಳಿದಾಗ, ನಿಜ ಹೇಳ್ತಿದ್ದೀನಮ್ಮ, ನಿಜ ಹೇಳ್ತಿದ್ದೀನಿ. ಅವಳು ಮದ್ದು ಹಾಕೋದನ್ನು ಕಲ್ತಿದ್ದಾಳೆ. ವರ್ಷಕ್ಕೆ ಕೊನೆ ಪಕ್ಷ ಇಬ್ಬರಿಗಾದ್ರೂ ಮದ್ದು ಹಾಕಿ ಕೊಲ್ತಾಳೆ. ಹಾಗೆ ಮದ್ದು ಹಾಕದಿದ್ರೆ ಅವಳಿಗೆ ತಾನು ತಿನ್ನೋ ಅನ್ನದಲ್ಲೆಲ್ಲ ಬರೀ ಹುಳುಗಳು ಕಾಣತ್ವಂತೆ ಅಂತ ದುಃಖದಿಂದ ಹೇಳ್ತಾನೆ. ಸೀನುವಿನ ಈ ಮಾತನ್ನ ಕೇಳಿ ವೈದೇಹಮ್ಮ ಗೊಳ್ಳಂತ ಜೋರಾಗಿ ನಕ್ಕು ಬಿಡ್ತಾರೆ. ಸೌಭಾಗ್ಯಮ್ಮ ಮತ್ತು ಸಭಾಪತಿಗಳು ಪ್ರಶ್ನಾರ್ಥಕ ಭಾವದಿಂದ ಆಕೆ ಕಡೆಗೆ ನೋಡ್ತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.